ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಬೇರೆ ಶಾಲೆಯಿಂದ TC ಬಂದಂತಹ ವಿದ್ಯಾರ್ಥಿಗಳ PEN Number ಅನ್ನ ಯಾವ ರೀತಿಯಾಗಿ ತಿಳಿದುಕೊಳ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. PEN Number ಅನ್ನು ತಿಳಿದುಕೊಳ್ಳಲು ನಿಮ್ಮ StudentModule ಅನ್ನ ಲಾಗಿನ್ ಆಗಿ ಇದರಲ್ಲಿರುವಂತಹ ಅಕಾಡೆಮಿಕ್ ಇಯರ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಸ್ಕೂಲ್ ಇನ್ಫಾರ್ಮೇಶನ್ ಪಾಪ್ಅಪ್ ಮೆಸೇಜ್ ಅನ್ನ ಕ್ಲೋಸ್ ಮಾಡಿ. ಇದರಲ್ಲಿ ಬೇರೆ ಶಾಲೆಯಿಂದ TC ಬಂದಂತಹ ವಿದ್ಯಾರ್ಥಿಗಳ PEN Number ಅನ್ನ ತಿಳಿದುಕೊಳ್ಳಲು ಈ ಮೆನುಗಳಲ್ಲಿರುವಂತಹ student movement and progression menu ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಬರುವಂತಹ ಇಂಪೋರ್ಟ್ ಮಾಡ್ಯೂಲ್ ಮೆನು ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಇಂಪೋರ್ಟ್ ವಿತಿನ್ ಸ್ಟೇಟ್ ನಲ್ಲಿರುವ ಈ ಒಂದು ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಂಪೋರ್ಟ್ ಸ್ಟೂಡೆಂಟ್ ಸ್ಕ್ರೀನ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ get PEN and D O B ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯಾದಂತಹ ಒಂದು ಪಾಪ್ ಅಪ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ಒಂದು ಮಗುವಿನ PEN Number ಅನ್ನ ಸರ್ಚ್ ಮಾಡ್ತಾ ಇದ್ದೀರಿ ಆ ಒಂದು ಮಗುವಿನ ಆಧಾರ್ Number ಅನ್ನ ಎಂಟ್ರಿ ಮಾಡಬೇಕು ಮತ್ತು ಆ ಒಂದು ಮಗುವಿನ ಬರ್ತ್ ಇಯರ್ ಅನ್ನ ಎಂಟ್ರಿ ಮಾಡಬೇಕು. ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ ಆ ಒಂದು ಮಗುವಿನ PEN Number ಮತ್ತು ಡೇಟ್ ಆಫ್ ಬರ್ತ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದನ್ನ ನೀವು ನೋಟ್ ಮಾಡ್ಕೊಳ್ಬಹುದು. ಸಪೋಸ್ ನಿಮ್ಗೆ ಆಧಾರ್ Number ಮತ್ತು ಡೇಟ್ ಆಫ್ ಇಯರ್ ಅನ್ನ ಹಾಕಿ ಸರ್ಚ್ ಮಾಡಿದಾಗ PEN Number ಡಿಸ್ಪ್ಲೇ ಆಗ್ತಿಲ್ಲ ಅಂತಂದ್ರೆ ನೀವು ಯಾವ ಮಗುವಿನ PEN Number ಅನ್ನ ಹುಡುಕ್ತಾ ಇದ್ದೀರಿ ಆ ಮಗುವಿನ UDISE plus ನಲ್ಲಿ ಜನರಲ್ ಪ್ರೊಫೈಲ್ ನಲ್ಲಿ ಆಧಾರ್ Number ಅನ್ನ ಅಪ್ಡೇಟ್ ಮಾಡದೆ ಇರುವುದರಿಂದ ಇಲ್ಲಿ ನಿಮ್ಗೆ PEN Number ಡಿಸ್ಪ್ಲೇ ಆಗಲ್ಲ. ಇಲ್ಲಿ ನಿಮ್ಗೆ PEN Number ಸಿಗ್ಲಿಲ್ಲ ಅಂತಂದ್ರೆ ನೀವು ಇನ್ನೊಂದು ರೀತಿ ಆ ಒಂದು ಮಗುವಿನ PEN Number ನ ಹುಡುಕಬಹುದು. ಈ ಒಂದು ಸ್ಕ್ರೀನ್ ಅನ್ನ ಕ್ಲೋಸ್ ಮಾಡಿ. ಇದೇ ಇಂಪೋರ್ಟ್ ಮಾಡ್ಯೂಲ್ ನಲ್ಲಿರುವಂತಹ drop box or inactive students list ನಲ್ಲಿರುವಂತಹ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಥವಾ ಸ್ಟೂಡೆಂಟ್ ಮೂವ್ಮೆಂಟ್ ಅಂಡ್ ಪ್ರೋಗ್ರೆಷನ್ ನಲ್ಲಿರುವಂತಹ drop box or inactive student list ಈ ಒಂದು ಮೆನು ಮೇಲಾದ್ರೂ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನೀವು ಯಾವ ಒಂದು ವಿದ್ಯಾರ್ಥಿಯ PEN Number ಅನ್ನ ಹುಡುಕ್ತಾ ಇದ್ದೀರಿ ಅದು ಯಾವ ಶಾಲೆಯಿಂದ TC ಬಂದಿದೆ ನಿಮ್ಮ ಶಾಲೆಗೆ, ಆ ಒಂದು ಶಾಲೆಯ UDISE code ಅನ್ನ ನೀವಿಲ್ಲಿ ಟೈಪ್ ಮಾಡಿ. ನಂತರ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ಒಂದು ಟೇಬಲ್ ನಲ್ಲಿ ನೀವು ಸರ್ಚ್ ಮಾಡಿರುವಂತಹ ಶಾಲೆಯಲ್ಲಿ ಈ ಒಂದು UDISE plus ನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳನ್ನ TC ಔಟ್ ಮಾಡಿರ್ತಾರೋ ಆ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವ ವಿದ್ಯಾರ್ಥಿಗಳ ಪೈಕಿ ನಿಮ್ಮ ಶಾಲೆಗೆ ಬಂದಿರುವಂತಹ ವಿದ್ಯಾರ್ಥಿಯ PEN Number ಅನ್ನ ನೀವು ನೋಟ್ ಮಾಡ್ಕೊಳ್ಳಿ. ಸಪೋಸ್ ನಿಮ್ಗೆ ಈ ಒಂದು ಡೈಸ್ ಕೋಡ್ ಗೊತ್ತಿಲ್ಲ ಅಂತಂದ್ರೆ ಯಾವ ಶಾಲೆಯಿಂದ TC ಬಂದಿದೆಯೋ ಆ ಶಾಲೆಯ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಬ್ಲಾಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ಬ್ಲಾಕಿನಲ್ಲಿರುವ ಎಲ್ಲ ಶಾಲೆಗಳ ಪಟ್ಟಿ ಈ ಒಂದು ಸ್ಕೂಲ್ ಕಾಲಮ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ.
ನೀವು ಈ ರೀತಿಯಾಗಿ ಸರ್ಚ್ ಮಾಡುವುದರ ಮೂಲಕ ಯಾವ ಶಾಲೆಯಿಂದ ಟಿ ಸಿ ಬಂದಿದೆ ಆ ಒಂದು ಶಾಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿರುವಂತಹ ಶಾಲೆಯಲ್ಲಿ ಟಿ ಸಿ ಔಟ್ ಮಾಡಿರುವಂತಹ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಟೇಬಲ್ ನಲ್ಲಿ ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ನಿಮ್ಮ ಶಾಲೆಗೆ ಬಂದಿರುವಂತಹ ವಿದ್ಯಾರ್ಥಿಯ ಮುಂದಿರುವಂತಹ ಈ ಒಂದು PEN Number ಅನ್ನ ನೋಟ್ ಮಾಡ್ಕೊಳ್ಳಿ. ಸಪೋಸ್ ಆ ಒಂದು ಶಾಲೆಯವರು UDISE plus ನಲ್ಲಿ ಟಿ ಸಿ ಔಟ್ ಮಾಡದೇ ಇದ್ದರೆ ಈ ಟೇಬಲ್ ನ ಮೇಲ್ಗಡೆ ಇರುವಂತಹ ಸ್ಕೂಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಆ ಒಂದು ಶಾಲೆಯ ಹೆಡ್ ಮಾಸ್ಟರ್ ಮೊಬೈಲ್ Number ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಒಂದು ಮೊಬೈಲ್ Number ಅನ್ನ ನೋಟ್ ಮಾಡಿಕೊಂಡು ನೀವು ಆ ಮುಖ್ಯೋಪಾಧ್ಯಾಯರಿಗೆ ನಿಮ್ಮ ಶಾಲೆಗೆ ಬಂದಿರುವ ಮಗುವಿನ ಟಿ ಸಿಯನ್ನ UDISE plus ನಲ್ಲಿ ಔಟ್ ಮಾಡಲು ತಿಳಿಸಬಹುದು. ಅದೇ ರೀತಿ ಈ ಮೆನುಗಳಲ್ಲಿರುವಂತಹ ಗ್ಲೋಬಲ್ ಸ್ಟೂಡೆಂಟ್ ಸರ್ಚ್ ಮೆನು ಮೇಲೆ ಕ್ಲಿಕ್ ಮಾಡಿಕೊಂಡು ಕೂಡ ಆ ಒಂದು ವಿದ್ಯಾರ್ಥಿಯ PEN Number ಅನ್ನು ನೀವು ಸರ್ಚ್ ಮಾಡ್ಕೊಳ್ಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಬೇರೆ ಶಾಲೆಯಿಂದ ಟಿ ಸಿ ಬಂದಂತಹ ವಿದ್ಯಾರ್ಥಿಗಳ PEN Number ಅನ್ನ ತಿಳಿದುಕೊಳ್ಬೇಕು ಅನ್ನೋದನ್ನ ನಾವು ನೋಡಿದ್ವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.